ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ, ಅದಿಲ್ಲದಿದ್ದರೆ ಒಂದು ಹಿಡಿಯಷ್ಟು ಪ್ರೀತಿಯನ್ನು ನನ್ನ ಸಲುವಾಗಿ ಮೀಸಲಾಗಿಡಿ, ಅಷ್ಟೇ ಸಾಕು. ಎನಿವೆ, ನಿನ್ನೆ ಸಂಜೆ ಪ್ರಸಕ್ತ ಲೋಕಸಭಾ ಚುನಾವಣೆಯ EXIT POLL ಅಥವಾ ಮತಗಟ್ಟೆ ಸಮೀಕ್ಷೆಯ ವರದಿಗಳು ಬಂದವು. ಸೊ ಮತಗಟ್ಟೆ ಸಮೀಕ್ಷೆ ಏನಿದೆ ಉಳಿದೆಲ್ಲ ಸರ್ವೆಗಿಂತ ಸತ್ಯಕ್ಕೆ ಹೆಚ್ಚು ಹತ್ತಿರವಾಗಿರುತ್ತೆ. This the first thing. The second thing, ಈಗ ಬಂದಿರುವ ಮತಗಟ್ಟೆ ಸಮೀಕ್ಷೆಗಳೆಲ್ಲ ಇವೆ ಏನಿವೆ ಅವುಗಳ ಪ್ರಕಾರ ನರೇಂದ್ರ ಮೋದಿಯವರ ನೇತೃತ್ವದ ಎನ್ ಡಿ ಎ ಮುನ್ನೂರ ಐವತ್ತಕ್ಕೂ ಹೆಚ್ಚು ಸ್ಥಾನಗಳನ್ನು ಪಡೆಯುತ್ತೆ. ಬಹುತೇಕ ಸಮೀಕ್ಷೆಗಳು ಹಾಗೆ ಹೇಳಿವೆ. ಆದರೆ ಒಂದೇ ಒಂದು ಸಮೀಕ್ಷೆ ದೈನಿಕ ಭಾಸ್ಕರ್, ಅದು ಮಾತ್ರ ಬಿ ಜೆ ಪಿ ಇನ್ನೂರ ಎಂಬತ್ತು ಬರುತ್ತೆ ಅಂತ ಹೇಳಿದೆ. ಉಳಿದೆಲ್ಲ ಒಂದೇ ರೀತಿ ಇದೆ. ಮುನ್ನೂರ ಒಂದೆರಡು ಚಾನಲ್ಗಳು ಮೋದಿಯವರಿಗೆ ನಾನ್ನೂರಕ್ಕಿಂತ ಜಾಸ್ತಿಯನ್ನು ಕೊಟ್ಟಿದ್ದಾರೆ. ಈ ಮತಗಟ್ಟೆ ಸಮೀಕ್ಷೆ ಏನಿದೆ, ಈ ಮತಗಟ್ಟೆ ಸಮೀಕ್ಷೆಯನ್ನೇ ನಾನು ಮೂರ್ಖರ ಜನಗಣತಿ ಅಂತ ಕರಿತೀನಿ. I will call it as. ಅಂದರೆ ನಾನು ಮತಗಟ್ಟೆ ಸಮೀಕ್ಷೆಯನ್ನು ಸಂಪೂರ್ಣವಾಗಿ ನಿರಾಕರಿಸಲಾರೆ. ಆದರೆ ಎರಡು ಸಾವಿರದ ಹದಿನಾಲ್ಕರ ನಂತರ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಅವಧಿಯಲ್ಲಿ ಭಾರತದಲ್ಲಿ ಮೂರ್ಖರ ಸಂಖ್ಯೆ ಜಾಸ್ತಿ ಆಗಿದೆ, ಕಡಿಮೆ ಆಗಿದೆಯಾ, ಅಷ್ಟೇ ಇದೆಯಾ, ಅದು ಈ ಸಮೀಕ್ಷೆಯಿಂದ ಅರ್ಥ ಆಗುತ್ತೆ ಅಂತ ಅಂದ್ಕೊಂಡಿದ್ದೇನೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಪ್ರಾರಂಭವಾದ ಮೂರ್ಖರ ಉತ್ಸವ, ಸುಳ್ಳಿನ ಮೆರವಣಿಗೆ, ಈ ಸುಳ್ಳು ಮತ್ತು ಭ್ರಮೆಗೆ ಒಳಗಾದ ಜನ, ಅವರ ಜನಸಂಖ್ಯೆ ಎಷ್ಟಿರ್ಬೋದು, ಇದು ನನಗೆ ಕುತೂಹಲಕರವಾದ. ಈ ಮತಗಟ್ಟೆ ಸಮೀಕ್ಷೆಯನ್ನು ನೋಡಿದ ಮೇಲೆ ನನಗೆ ಅನಿಸಿದ್ದು, ಎರಡು ಸಾವಿರದ ಹತ್ತೊಂಬತ್ತರ ನಂತರ ಈ ದೇಶದಲ್ಲಿ ಮೂರ್ಖರ ಸಂಖ್ಯೆ ಕಡಿಮೆಯಾಗಿಲ್ಲ. ಜನರಿಗೆ ಸುಳ್ಳುಗಳು ಇಷ್ಟ ಆಗ್ತವೆ. ಛದ್ಮವೇಷ ಯಾರೋ ಪಾತ್ರಧಾರಿಗಳಿರ್ತಾರೆ, ಛದ್ಮವೇಷ ಗೊತ್ತಾ ನಿಮಗೆ? ಈ ಸ್ಕೂಲ್ಗಳಲ್ಲಿ ಮಾಡ್ತಾರೆ ನೀವು ನೋಡಿದರೆ, ಛದ್ಮವೇಷ ಸ್ಪರ್ಧೆ ಅಂತ. ನೀವು ಬೇರೆ ಬೇರೆ ಡ್ರೆಸ್ಗಳನ್ನ ಹಾಕ್ಕೊಂಡು ಇನ್ನೊಂದು ಹಾಕ್ಕೊಂಡು ಬರಬೇಕು. ತಂದೆ ತಾಯಿಗಳು ಇಷ್ಟಪಡ್ತಾರೆ ಮಕ್ಕಳು. ಈ ಛದ್ಮವೇಷದ ರಾಜಕಾರಣ ಇವತ್ತು ಭಾರತೀಯರಿಗೆ ಹೆಚ್ಚು ಇಷ್ಟ ಆಗ್ತಾ ಇದೆ.
ಸೊ ನಿನ್ನೆ ಏನು ಕೊನೆಯ ಹಂತದ ಒಂದು ಮತದಾನ ನಡೀತಲ್ಲ, ಆಗಲೂ ಕೂಡ ಕನ್ಯಾಕುಮಾರಿಯಲ್ಲಿ ಒಂದು ಛದ್ಮವೇಷ ನಡೀತಾ ಇದೆ. ಸ್ಪರ್ಧೆ ಇರಲಿಲ್ಲ. ಛದ್ಮವೇಷದ ಸ್ಪರ್ಧೆ ಇರಬೇಕು, ಎರಡು ಮೂರು ಜನ ಛದ್ಮವೇಷ ಹಾಕ ಬರಬೇಕು, ಅದರಲ್ಲಿ ಯಾರೋ one of them is the best ಅಲ್ವಾ? ಇಲ್ಲಿ ಸ್ಪರ್ಧೆ ಇರಲಿಲ್ಲ, ಏಕಮೇವ ವ್ಯಕ್ತಿ ಇದ್ದರು. ಸೊ ನಾನು ಇದ್ರ ಬಗ್ಗೆ ಸಮೀಕ್ಷೆ ಮಾಡಬೇಕಾದ್ರೆ ಒಬ್ಬರು ನನಗೊಂದು ಕಮೆಂಟ್ ಹಾಕಿದ್ರು, ಸರ್ ತಾವು ಗಮನಿಸಿದ್ರ ಏನು ಅಂದೆ, ಯಾರು ಧ್ಯಾನ ಮಾಡ್ತಾರೋ ಅವರು ಕನ್ನಡಕ ಹಾಕತ್ತಾರ ಅಂತ ಪ್ರಶ್ನೆ ಮಾಡಿದ್ರು. ಹೌದಲ್ವಾ, ಧ್ಯಾನ ಮಾಡಬೇಕಾದ್ರೆ ಮನುಷ್ಯ ಯುಸಿ ಕನ್ನಡಕ ಹಾಕೊಳ್ಳಲ್ಲ, ಧ್ಯಾನ ಕಣ್ಣು ಮುಚ್ಚಬೇಕಾದ್ರೆ ಕನ್ನಡಕವನ್ನು ತೆಗೆದಿಡ್ತಾನೆ ಅಲ್ವಾ? ಸೊ ಕನ್ನಡಕ ಅನ್ನುವುದು ಕಣ್ಣು ತೆರೆದ ಮೇಲೆ ಜಗತ್ತನ್ನು ನೋಡುವುದಕ್ಕಿರುವಂಥದ್ದು. ಧ್ಯಾನ ಅನ್ನುವುದು ಜಗತ್ತನ್ನು ನೋಡುವುದಲ್ಲ, ಜಗತ್ತಿನ ನಮ್ಮ ಜಗತ್ತಿರುತ್ತಲ್ಲ, ನಮ್ಮ ಜಗತ್ತಿರುತ್ತಲ್ಲ, ಅದರ ಒಳಗಡೆ ಪಯಣ ಧ್ಯಾನ ಅಂತ. ಧ್ಯಾನ ಒಳಗಡೆ ಹೋಗುವಂಥದ್ದು. ಈ ದೇವರ ಬಗ್ಗೆನೇ ರೂಮಿ ಒಂದು ಮಾತನ್ನು ಹೇಳ್ತಾನೆ. ರೂಮಿ ಗೊತ್ತಿರ್ಬೋದು ನಿಮಗೆ, ಗೊತ್ತಿದೆಯೋ ಇಲ್ಲ ಗೊತ್ತಿಲ್ಲ ರೂಮಿ ಬರಹಗಳನ್ನು. ರೂಮಿ ಒಂದು ಮಾತು ಹೇಳ್ತಾನೆ, ಗಾಡ್ is A silence ಅಂತ. ದೇವರು ಅನ್ನುವುದು ಒಂದು ಮೌನ ಅಂತ. ಆದರೆ ಈ ಮೌನವನ್ನು ಅರ್ಥೈಸುವಲ್ಲಿ ಜನ ಫೇಲ್ ಆಗ್ತಾರೆ, ಭಕ್ತರು ಫೇಲ್ ಆಗ್ತಾರೆ. ಅವರಿಗೆ ಮೌನವನ್ನು ಅರ್ಥೈಸಕ್ಕೆ ಸಾಧ್ಯ ಆಗಲ್ಲ. ಮೌನವನ್ನು ತಮಗೆ ಬೇಕಾದಾಗ ಅರ್ಥ ಅರ್ಥೈಸ್ಕತ ಅವರು ದೇವರನ್ನು ಅರ್ಥ ಮಾಡ್ಕೊಳ್ಳೋದೇ ಇಲ್ಲ. ದೇವರು ಅಂದರೆ ಒಂದು ದೊಡ್ಡ ಮೌನ ಅಂತ. ಅದರಿಂದ ಯಾವುದು ಧ್ಯಾನ ಇದೆಯಲ್ಲ ಅದು ಮೌನದೆಡಗಿನ ಪಯಣವೇ ಆಗಿದೆ. ಮೌನದ ಎಡಗಿನ ಪಯಣ ಒಳಗಡೆಗೆ ಪಯಣ ಅದು. ಆದರೆ ನಮ್ಮ ಛದ್ಮವೇಷಧಾರಿ ಕನ್ನಡಕ ಹಾಕಿಕೊಂಡು ಅದಕ್ಕೊಂದು ಡ್ರೆಸ್ ಬೇರೆ, ಅದಕ್ಕೆ ಕೇಸರಿ ಬಣ್ಣ ಹಾಕಬೇಕು, ರೆಡ್ ಹಾಕಬೇಕು, ಅದು ಯಾವ ನನ್ನ ಮಕ್ಕಳು ಹೇಳ್ತಾರ ಪಾಪ ಅವರಿಗೆ. ನನಗೊಂದೊಂದು ಸಲ ಅನಿಸುತ್ತೆ ಕಣ್ರಿ, ಈ ಪ್ರಧಾನಿ ಬಗ್ಗೆ ಪಾಪ ಎಷ್ಟು ದಡ್ಡ ಇವ್ರನ್ನ ಎಷ್ಟು ಜನ ಮಿಸ್ಯೂಸ್ ಮಾಡ್ಕೋತಾರೆ ಅಂತ. ಸೊ ಧ್ಯಾನಸ್ಥನಾಗಿರುವಂಥ ವ್ಯಕ್ತಿ ಒಂದು ಮೌನವಾಗಿರ್ತಾನೆ ತಾನೇನೆ, ಇನ್ನೊಂದು ಕಡೆ ಬೆತ್ತಲೆ ಆಗ್ತಾ ಇರ್ತಾನೆ. ಅವನು ಬೆತ್ತಲೆ ಆಗುವ ರೀತಿ ಯಾವುದು, ಅದು ಸಾಂಕೇತಿಕವಾಗಿ ಅಂದರೆ ನಮ್ಮ ಧ್ಯಾನ ಪರಂಪರೆಯಲ್ಲಿ ನೋಡಿ ನೀವು ಬನ್ನಿ, ಧ್ಯಾನ ಮಾಡುವ ವ್ಯಕ್ತಿ ತನ್ನ ಸೊಂಟದ ಮೇಲೆ ನಗ್ನನಾಗಿರ್ತಾನೆ ಅಂತ ಧ್ಯಾನ ಮಾಡುವಾಗ. ಅದರಿಂದಲೇ ನೀವು ಭಾರತೀಯ ಪರಂಪರೆ ಆದ್ಯ ಮೊದಲಿಂದ ನೋಡಿ, ಗಂಡಸು ಆತ ಕೆಳಗಡೆ ಒಂದು ಪಂಚೆ ಉಟ್ಟಿರ್ತಾನೆ, ಮೇಲೆ ಬಟ್ಟೆ ಇರಲ್ಲ ಅವರಿಗೆ, ಅಲ್ಲೊಂದು ನಗ್ನತೆ ಇರುತ್ತೆ, ಅದು ಕೂಡ ಸಾಂಕೇತಿಕವಾದ್ದು. ಆದರೆ ನಮ್ಮ ಮೋದಿಯವರು ಕನ್ನಡಕ ಹಾಕತ್ತಾರೆ, ಹಾಗೆ ಬಟ್ಟೆ ಅದಕ್ಕೆ ಎಷ್ಟು ಖರ್ಚಾಗತ್ತ ಗೊತ್ತಿಲ್ಲ, ಅವರೆಲ್ಲ ಲಕ್ಷಾಂತರ ರೂಪಾಯಿ ಬಟ್ಟೆದು ಹಾಕೋದಲ್ವ, ಆ ಬಟ್ಟೆ ಹಾಕೊಂಡು ಬಂದು ಕೂತಿದ್ರು ಇಲ್ಲಿ.
ಇದು ಜನರಿಗೆ ಇಷ್ಟ ಆಗುತ್ತೆ ಅಂತ. ನಾನು ಈ ಮತಗಟ್ಟೆ ಸಮೀಕ್ಷೆ ಏನು ಬಂದಿದೆ ಅದ್ರ ಬಗ್ಗೆ ನಿರಾಕರಿಸಲಾರೆ. ಎಸ್, ಮೋದಿಯವರೇ ಮತ್ತೆ ಪ್ರಧಾನಿ ಆಗ್ಬೋದು, ಮುನ್ನೂರು ಆಗ್ತಾರೋ ಇಲ್ಲೋ ಅಂತ ಅದು ಕ್ವಶನ್ ಮಾರ್ಕ್. ಯಾಕೆಂದರೆ ಈ ಸಮೀಕ್ಷೆಗಳ ಮಾಡುವವರ ಮನಸ್ಥಿತಿ, ಸ್ಯಾಂಪಲ್ ಆಯ್ಕೆ ಅಂತ ಭಾಳಷ್ಟಿದೆ, ಅದು ಒಂದು ಭಾಗ. ಯಾಕಂದರೆ ಅದನ್ನು ಮಾಡಿ ನನಗೆ ಗೊತ್ತಿರೋದ್ರಿಂದ ಸ್ಯಾಂಪಲ್ ಆಯ್ಕೆಯಲ್ಲಿ ವ್ಯತ್ಯಾಸ ಆದರೆ ವ್ಯತ್ಯಾಸ ಆಗುತ್ತೆ, ಸ್ಟ್ಯಾಟಿಸ್ಟಿಕ್ಸ್ಗಳೆಲ್ಲ ನೀವು ಅನಲೈಸ್ ಮಾಡಬೇಕಾದ್ರೆ ವ್ಯತ್ಯಾಸ ಆಗುತ್ತೆ. ಸೊ ಉಳಿದಂಥ ದಕ್ಷಿಣ ಭಾರತದಲ್ಲಿ ನೀವು ಗಮನಿಸಿದ್ರೆ ಭಾಳಷ್ಟು ವ್ಯತ್ಯಾಸಗಳು ಕಾಣಲ್ಲ ಕರ್ನಾಟಕವನ್ನು ಹೊರತುಪಡಿಸಿ. ಸೊ ತಮಿಳುನಾಡಿಗೆ ಸಿ ಬಿ ಜೆ ಪಿ ಪ್ರವೇಶ ಮಾಡ್ಬೋದು, ಒಂದರಿಂದ ಮೂರು ಸ್ಥಾನಗಳು ಬರ್ಬೋದು ಅಂತ ಮತಗಟ್ಟೆ ಸಮೀಕ್ಷೆಗಳು ಹೇಳ್ತವೆ. ಕೇರಳದಲ್ಲಿ ಒಂದು ಸ್ಥಾನ. ಆದರೆ ಶಾಕಿಂಗ್ ಇರ್ಬೋದು ನಿಮಗೆ ಕರ್ನಾಟಕ ಅಂತ. ಕರ್ನಾಟಕದಲ್ಲಿ ಬಿ ಜೆ ಪಿಗೆ ಬಹುತೇಕ ಮತಗಟ್ಟೆ ಸಮೀಕ್ಷೆಗಳು ಇಪ್ಪತ್ತೆರಡರಿಂದ ಇಪ್ಪತ್ತ್ಮೂರು ಸ್ಥಾನಗಳನ್ನು ಕೊಟ್ಟಿವೆ. ಕಾಂಗ್ರೆಸ್ಗೆ ಕಾಂಗ್ರೆಸ್ಗೆ ಮೂರರಿಂದ ಮ್ಯಾಕ್ಸಿಮಮ್ ಐದು ಸ್ಥಾನ, ಒಂದು ಸಮೀಕ್ಷೆ ಮಾತ್ರ ಹತ್ತು ಸ್ಥಾನ ಕಾಂಗ್ರೆಸ್ಸಿಗೆ ಬರ್ಬೋದು ಅಂತ. ಕಾಂಗ್ರೆಸ್ನ ಆತ್ಮಾವಲೋಕನದ ಸಂದರ್ಭ ಇದು ಅಂತ. ಇದೇ ರಿಸಲ್ಟ್ ಬರ್ಬೋದು ಬರದೇ ಇರ್ಬೋದು, I don't say that. ಯಾಕೆ ಗೊತ್ತಾ ನಿಮಗೆ? ಕಾಂಗ್ರೆಸ್ ಸಾಂಸ್ಥಿಕವಾಗಿ ಅದು ಭದ್ರವಾದ ನೆಲಗಟ್ಟನ್ನು ರೂಪಿಸಿಕೊಂಡೇ ಇಲ್ಲ ಅಂತ. ಕಾಂಗ್ರೆಸ್ನಲ್ಲಿ ನಾಯಕರುಗಳಿದ್ದಾರೆ, ಪಕ್ಷ ಇಲ್ಲ. ನೀವು ನೋಡಿ, ಈ ಲೋಕಸಭಾ ಚುನಾವಣೆ ಬಂದಾಗ ಒಂದು ಅಭ್ಯರ್ಥಿಗಳಿಲ್ವಲ್ರಿ ನಿಮ್ಮ ಹಣೆ ಬರಕ್ಕೆ. ಎಲ್ಲ ಮಂತ್ರಿಗಳ ಮಕ್ಕಳು, ಅವ್ರ ಮಗಳಲ್ವಾ, ಅವಳು ಆಯ್ಕೆ ಮಾಡಿಬಿಡ್ತಾರೆ, ಮಗಳು ನಿಲ್ಲಿಸಿ. ಸ್ಟ್ರಾಟಜಿ ಅಂತಾರೆ ಇದಕ್ಕೆ. ಬೆಳಗಾವಿ ಹೋದರೆ ಎಸ್, ಚಿಕ್ಕೋಡಿಯಿಂದ ಸತೀಶ್ ಜಾರಕಿಹೊಳಿ ಮಗಳು ನಿಲ್ಲಿಸ್ಬಿಟ್ರೆ ಸತೀಶ್ ಇದು ಮಾಡ್ತಾರೆ. ಇಲ್ಲಿ ಪಾಟೀಲ್ರ ಮಗಳನ್ನ ಸವಿತಾ ಪಾಟೀಲ್ ನಿಲ್ಲಿಸ್ಬಿಟ್ರೆ ಅವರಪ್ಪ ಮಾಡ್ತಾರೆ. ಇಲ್ಲಿ ರಾಮಲಿಂಗಾರೆಡ್ಡಿ ಮಗಳು ಬೆಂಗಳೂರು ನಿಲ್ಲಿಸ್ಬಿಟ್ರೆ ಗೆಲ್ಲಿಸ್ಬಿಡ್ತಾರೆ. ಸ್ಟ್ರಾಟಜಿ ಏನ್ರಿ ಇದು? ಇದೇ ಸ್ಟ್ರಾಟಜಿನಾ? ನಿಮಗೆ ಬೇರೆ ಕಾರ್ಯಕರ್ತರು ನಾಯಕರಾಗಿ ಬೆಳೆದವರೇ ಇಲ್ವಾ ನಿಮ್ಮ ಹತ್ರ ಬಳಿ? How we are going to fight with B J P, strong B J P? ಅವ್ರ ಹತ್ರ ಹಣಬಲ ಇದೆ, ಎಲ್ಲ ಬಲ ಇದೆ, ಸುಳ್ಳುಗಳಿವೆ, ಅವರ ಬತ್ತಳಿಕೆ ಇರೋದೇ ಸುಳ್ಳು, ಜನ ಅವ್ರ ಸುಳ್ಳನ್ನು ನಂಬುತ್ತಾರೆ, ಭ್ರಮೆಯನ್ನು ಸೃಷ್ಟಿಸ್ತಾರೆ, ದೇವರ ಹೆಸರು ಹೇಳ್ತಾರೆ, ದೇವರ ಅವತಾರ ಅಂತಾರೆ, ಜನ ನಂಬ್ತಾರೆ, ದೇವರ ಪ್ರತಿನಿಧಿ ಅಂತಾರೆ, ಜನ ನಂಬ್ತಾರೆ. ಪುರಿ ಜಗನ್ನಾಥ ಮೋದಿಯವರ ಭಕ್ತ ಅಂತ ಆ ಬಿ ಜೆ ಪಿ ಇವನು ಹೇಳ್ದ, ಸಂದೀಪ್ ಏನೋ ಸಂದೀಪ್ ಮಿತ್ರನ ಮೈತ್ರನ ಅವನು, ಜನ ಎಲ್ಲ ಕೊನೆ ಸುಳ್ಳು ಅಂದ. ದೇವರೆಲ್ಲ ಮೋದಿ ಭಕ್ತರು ಅಂತ ಜನ ನಂಬುವ ಈ ದೇಶದಲ್ಲಿ ಇದೆಲ್ಲ ಮೂರ್ಖರ ಒಂದು ಸಂತೆ ಕಣ್ರಿ, ಇದು ಮೂರ್ಖರ ಸಂತೆ. ಮೂರ್ಖರ ಒಟ್ಟಾರೆ ಪ್ರಮಾಣ ಜಾಸ್ತಿ ಆಗಿದೆ, ಕಡಿಮೆ ಆಗಿದೆ ಅಷ್ಟೇ ನನ್ನ ಮುಂದಿರುವ ಇದು. ಸೊ ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಹತ್ತು ವರ್ಷಗಳ ಅವಧಿಯಲ್ಲಿ ಮೂರ್ಖರ ಸಂಖ್ಯೆ ಹೆಚ್ಚಾಗುತ್ತಿದೆ. ಇದು ಮತಗಟ್ಟೆ ಸಮೀಕ್ಷೆ ತೋರಿಸ್ತಾ ಇದೆ. ಭ್ರಮಿತರು ಅಂತ ಕರೀತಾರೆ, ಭ್ರಮಾಧೀನರು ಅಂತ ಕರೀತಾರೆ.
ಅವರನ್ನು ಹುಚ್ಚರು ಅಂತಲೂ ಕರೀಬಹುದು. ಸುಳ್ಳು ಸತ್ಯದ ನಡುವಿನ ವ್ಯತ್ಯಾಸವನ್ನೇ ಮರೆತು ಬಿಟ್ಟಂತಹ ಮತದಾರ ಸಮೂಹ ಈ ದೇಶದಲ್ಲಿದ್ದಾರೆ. ಭಾರತ ಅನ್ನುವ ಈ ದೇಶ ಇದೆಯಲ್ಲ, ಇದರ ಪರಂಪರೆ ಬಗ್ಗೆ ಮಾತನಾಡಿದರೆ ಜನ ಅದನ್ನು ಅರ್ಥ ಮಾಡಿಕೊಳ್ಳುವ ಸ್ಥಿತಿ ಇಲ್ಲ. ಜನರಿಗೆ ಇವತ್ತು ಬೇಕಾದ್ದು ಹಿಂದುತ್ವ ಮತ್ತು ಹಿಂದೂ ಧರ್ಮ. ಅದು ನಿಜವಾದ್ದು ಅಲ್ಲ. ಅವ್ರಿಗೆ ಯಾವ ರೀತಿಯ ಹಿಂದೂ ಧರ್ಮ ಹಿಂದುತ್ವ ಬೇಕು ಅಂದರೆ ಉಳಿದೆಲ್ಲ ಧರ್ಮಗಳನ್ನು ನಿರಾಕರಿಸಬೇಕು, ಆದಷ್ಟು ಅವ್ರ ಮೇಲೆ ದಾಳಿ ಮಾಡಿಸ್ಬೇಕು. ಅಲ್ಪಸಂಖ್ಯಾತರು ಅವರ ನಂಬಿಕೆಗಳು ಅವರ ದೇವರ ಮೇಲೆ ಸತತವಾದ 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 ದಾಳಿ ನಡೆಸಬೇಕು. ಆ ದಾಳಿಗೆ ಯಾರು ಕೃಪಾಶೀರ್ವಾದ ಮಾಡ್ತಾರೆ ಅವನು ದೊಡ್ಡ ಲೀಡರು. ಯಾರ ರಕ್ತಪಾತದ ರಾಜಕಾರಣ ಮಾಡ್ತಾರೆ, ರಕ್ತವನ್ನು ಹರಿಸ್ತಾರೆ, ಎಸ್ಪೆಷಲಿ ಅಲ್ಪಸಂಖ್ಯಾತರನ್ನ, ಅವರು ದೊಡ್ಡ ನಾಯಕರು. ರಕ್ತದ ರಾಜಕಾರಣ ಮಾಡದೆ ನಾವು ಮಾತಾಡ್ತಾ ಹೋದರೆ ಅದಕ್ಕೆ ಬೆಲೆ ಕೊಡದಿರುವ ಸ್ಥಿತಿ ಬಂದಿದೆ. ಗಾಂಧಿಯ ಬಗ್ಗೆ ನೀವು ಮಾತನಾಡಿದರೆ ನೀವು ಅಯೋಗ್ಯ ಅಂತಾರೆ, ಗೋಡ್ಸೆಯ ಬಗ್ಗೆ ಮಾತನಾಡಿದರೆ ಜನ ನಿಮ್ಮನ್ನು ಮೆಚ್ಕೋತಾರೆ. ಆ ವಾತಾವರಣವನ್ನು ಇಲ್ಲಿ ಸೃಷ್ಟಿಸಲಾಗಿದೆ. ಇಂತಹ ಭ್ರಮಿತ ಜನಸಮುದಾಯವನ್ನು ಈ ದೇಶದಲ್ಲಿ ಸೃಷ್ಟಿಸಲಾಗಿದೆ ಚುನಾವಣಾ ಲಾಭಕ್ಕಾಗಿ. ಆ ಕಾರಣಕ್ಕಾಗಿ ಈ ಮತಗಟ್ಟೆ ಸಮೀಕ್ಷೆಗಳು ಸತ್ಯ ಸುಳ್ಳು ಅನ್ನೋದ್ರ ಬಗ್ಗೆ ನಾನು ಹೇಳಲಾರೆ. ಯಾಕಂದರೆ ಮಾಧ್ಯಮದಲ್ಲಿರುವ ಬಹುತೇಕ ಜನ ಯಾರು ಈ ಮತಗಟ್ಟೆ ಸಮೀಕ್ಷೆಯನ್ನು ನಡೆಸಿದ್ದಾರೆ ಅವರು ಭ್ರಮಾಧೀನರೇ. ಅವರು ಕೂಡ ಮೋದಿಯವರ ಭ್ರಮೆಯಲ್ಲಿ, ಅವರ ಸುಳ್ಳಿನ ಸಾಮ್ರಾಜ್ಯದಲ್ಲಿ ಅವರು ಒಬ್ಬರಾಗಿದ್ದಾರೆ. ಮೋದಿ ಹೇಳಿದ ಸುಳ್ಳು ಇಷ್ಟ ಆಗುತ್ತೆ, ಅವರು ಮಾಧ್ಯಮದವರಾದರೂ ಕೂಡ ಮೋದಿ ಎದುರು ತಲೆ ತಗ್ಗಿಸಿ ಕುಳಿತಿರ್ತಾರೆ. ಮೋದಿ ಭಾಷಣ ಮಾಡಿದ್ದನ್ನು ಅವ್ರಿಗೆ ಕೇಳೋದು ಇಷ್ಟ, ಮೋದಿ ಹೇಳಿದ್ದೆಲ್ಲ ಸತ್ಯ. ಸೊ ಇಂತಹ ಮಾಧ್ಯಮ ಮಾಡಿರುವ ಮತಗಟ್ಟೆ ಸಮೀಕ್ಷೆಗಳನ್ನು ನಾವು ಸಂಶಯದಿಂದ ನೋಡಬೇಕು, ತಿರಸ್ಕರಿಸೋಕೆ ಸಾಧ್ಯ ಇಲ್ಲ. ಯಾಕೆಂದರೆ B J P may win more than three hundred seats. ಅದನ್ನು ನಾನು ಹೇಳಿದಾಗ ಇಲ್ಲಿ ಭ್ರಮಿತ ಜನಸಮುದಾಯ ಇದೆ, ಭ್ರಮೆಗೆ ಒಳಗಾಗಿದ್ದ ಜನ ಇದ್ದಾರೆ, ದೇವರು ಅನ್ನೋದ್ರ ಅರ್ಥ ಆಗದಿರೋ ಜನ ಇದ್ದಾರೆ. ದೇವರು ಒಂದು ದಿವ್ಯ ಮೌನ ಅಂತ ರೂಮಿ ಅಂತವ್ರು ಹೇಳಿದ್ರೆ ನಕ್ಬಿಡ್ತಾರೆ. ಇವರಿಗೆ ದೇವರು ಅಂದ್ರೆ ಸೌಂಡ್ ಅಂತ, ಶಬ್ದ ಮಾಲಿನ್ಯ ಇಲ್ಲದೆ ಇವ್ರಿಗೆ ದೇವರೇ ಇಲ್ಲ. ಆ ಶಬ್ದ ಮಾಲಿನ್ಯ ಯಾವ್ಯಾವ ರೀತಿ ಅಂದರೆ, ನೀವು ಗಂಟೆ ಬಡಿಯೋದ್ರಿಂದ ಹಿಡಿದು ತಲೆಗೆ ಹೊಡೆಯೋವರೆಗೆ ಶಬ್ದ ಮಾಲಿನ್ಯವೇ. ಶಬ್ದಗಳಲ್ಲಿ, ಗಲಾಟೆಯಲ್ಲಿ, ರಕ್ತಪಾತದಲ್ಲಿ ದೇವರನ್ನು ಹುಡುಕುವಂಥ ಒಂದು ಸಮಾಜವನ್ನು ಇಲ್ಲಿ ಸೃಷ್ಟಿಸಲಾಗಿದೆ. ಈ ಸಮಾಜದ ಸೃಷ್ಟಿಕರ್ತರು ಯಾರಿದ್ದಾರೆ ಅದರೆಲ್ಲ ಮೋದಿ ಅಂತವರು ಇದ್ದಾರೆ. ಇದಕ್ಕೆ ಪ್ರತಿಯಾಗಿ ದೇವರ ಬಗ್ಗೆ ತಿಳಿಸುವ ಕೆಲಸವನ್ನು ಕಾಂಗ್ರೆಸ್ ಮಾಡಬೇಕಾಗಿತ್ತು.
ಅಂದರೆ ದೇವರ ಬಗ್ಗೆ ತಿಳಿಸುವುದು ಅಂತ ಅಂದರೆ ದೇವರನ್ನು ನಿರಾಕರಿಸುವುದಲ್ಲ. ನಿಜವಾದ ದೇವರು ಯಾರು, ನಿಜವಾದ ದೇವಸ್ಥಾನ ಯಾವುದು, ನಿಜವಾದ ಧ್ಯಾನ ಯಾವುದು, ನಿಜವಾದ ಪೂಜೆ ಯಾವುದು, ಇದನ್ನು ತಿಳಿಸುವ ಕೆಲಸವನ್ನು ಕಾಂಗ್ರೆಸ್ ಮಾಡಬೇಕಾಗಿತ್ತು. ಆದರೆ ಕಾಂಗ್ರೆಸ್ ಒಂದು ಹಾದಿ ತಪ್ಪಿದ ಮಗನಂತಾಗಿದೆ. ಕಾಂಗ್ರೆಸ್ ಇದು ಯಾವುದೂ ಅರ್ಥವಾಗದೆ ಯಾವುದನ್ನು ಒಪ್ಪಿಕೊಳ್ಳಬೇಕು, ಯಾವುದನ್ನು ಒಪ್ಪಿಕೊಳ್ಳಕೂಡದು ಅನ್ನುವುದು ಅರ್ಥ ಆಗದೆ ಕಾಂಗ್ರೆಸ್ ತನ್ನ ಅಸ್ತಿತ್ವವನ್ನು ಕಳೆದುಕೊಳ್ತಾ ಇದೆ. ಅಥವಾ ಅದು ತನ್ನಿಂದ ತಾನೇ ಮೋದಿ ಬಿ ಜೆ ಪಿಯ ಬಲಿಪೀಠವನ್ನು ಹತ್ತುತ್ತಾ ಇದೆ ಅಂತ. ಮೋದಿಯವರ ಬಲಿಪೀಠ, ಬಿ ಜೆ ಪಿಯವರ ಬಲಿಪೀಠ, ಕಾಂಗ್ರೆಸ್ ತನ್ನಿಂದ ತಾನೇ ಹೋಗಿ ಇಸಿ ಬಲಿಯಾಗುವ ಕುರಿಯ ಹಾಗೆ ತನ್ನ ತಲೆಯನ್ನ ಮೋದಿ ಪೀಠದ ಮುಂದೆ ಅರ್ಪಿಸ್ತಾ ಇದೆ. It is a dangerous. ಯಾಕೆಂದರೆ ಇದು ಕೇವಲ ಕಾಂಗ್ರೆಸ್ ಬಲಿಪೀಠಕ್ಕೆ ಏರುವುದಲ್ಲ, ಅದು ಈ ದೇಶ ಇದೆಯಲ್ಲ, ಈ ದೇಶದ ಸೆಕ್ಯುಲರಿಸಮ್ ಅದರ ಬಲಿಪೀಠ, ಈ ದೇಶದ ಅಲ್ಪಸಂಖ್ಯಾತರ ಬಲಿಪೀಠ, ಈ ದೇಶದ ಕೋಮು ಸೌಹಾರ್ದತೆಯ ಬಲಿಪೀಠ, ಈ ದೇಶದ ನಿಜವಾದ ಸನಾತನ ಧರ್ಮದ ಬಲಿಪೀಠ, ದೈವ ಕಲ್ಪನೆ ನಂಬಿಕೆಯ ಬಲಿಪೀಠ. ಆ ಬಲಿಪೀಠವನ್ನು ಸೃಷ್ಟಿಸಿಕೊಂಡು ಛದ್ಮವೇಷಧಾರಿಯಾದ ಮೋದಿಯವರು ಮತ್ತು ಅವರ ಹಿಂಬಾಲಕರು ಕಾಯ್ತಿದ್ದಾರೆ. ಈ ಕುರಿ ಮಂದೆ, ಕಾಂಗ್ರೆಸ್ನ ಕುರಿ ಮಂದೆ, ದಯವಿಟ್ಟು ಕುರಿ ಮಂದೆ ಅಂದರೆ ಬೇಜಾರು ಮಾಡ್ಕೊಬೇಡಿ, ಬಲಿ ಬಲಿ ಒಳಗಾಗೋದಂತ, ಇವನು ಕುರಿ ಅಂತಾನೆ ಬಟ್ಟ ಅಂತ ಹೋಗ್ಬಿಟ್ಟು ಅದಕ್ಕೆ ತಲೆ ಹೊಡ್ತಿದ್ದಾರೆ. This is the horrible situation. ನಿನ್ನೆ ನನಗೆ ರಾತ್ರಿ ಕೆಲವರು ಮೆಸೇಜ್ ಕಳಿಸಿದ್ರು, ಬಟ EXIT POLL ನೋಡು ಅಂತ. ನಾನು ಉತ್ತರ ಕೊಟ್ಟಿಲ್ಲ. ಯೂಸ್ವಲಿ ಇಂತಹ ಇದಕ್ಕೆಲ್ಲ ನಾನು ಉತ್ತರ ಕೊಡಲ್ಲ. ನಾನು ಉತ್ತರ ಕೊಡುವುದಕ್ಕೆ, ನನ್ನಿಂದ ಉತ್ತರ ಪಡೆಯುವುದಕ್ಕೆ ಒಂದು ಯೋಗ್ಯತೆ ಬೇಕು. ಅಯೋಗ್ಯರಿಗೆ ಉದ್ಯ ಉತ್ತರ ಕೊಡಲ್ಲ, ಮೌನ. ನಾನು ಅಯೋಗ್ಯರನ್ನು ನಾನು ಮೌನದಿಂದ ತಿರಸ್ಕರಿಸ್ತೀನಿ. ಬಟ ನೋಡೋ ಅಂತ ಇನ್ನೊಬ್ಬರು ಕಳಿಸ್ದ, ಬಟ ಒಂದು ಎರಡು ಪೆಗ್ ವಿಸ್ಕಿನೋ ಬ್ರ್ಯಾಂಡಿನೋ ಇಟ್ಕೊಬಿಡಪ್ಪ, ನಾಲ್ಕನೇ ತಾರೀಕು ಬೇಕಂತ ಇನ್ನೊಬ್ಬರು ಕಳಿಸಿದ್ದ. ಎಂಥ ಮೂರ್ಖ ಜನ ಅಂದರೆ, ನಾನು ಕುಡಿಯುವುದಿಲ್ಲ ಅಂತ ಹೇಳ್ತಾ ಇದ್ದೀನಿ, ಆದರೂ ಬಟ ಬಟ್ಟ ಕುಡುಕ ಕುಡುಕ್ ನನ್ನ ಮಕ್ಕಳು ಬಿ ಜೆ ಪಿಯವರು ಅಮಲು ಬೇಕಾದ ಬಿ ಜೆ ಪಿಯವರಿಗೆ ಶಶಿಧರ್ ಭಟ್ಟಿಗೆ ಅಮಲು ಬೇಕಾಗಿಲ್ಲ, ಗೊತ್ತಾಯ್ತಾ? ನನಗದರ ಅಗತ್ಯನೇ ಇಲ್ಲ, ನಾನು ಕುಡಿತು ಕುಡಿಯಲ್ಲ. ಅದು ಬಟ್ಟ ಕುಡುಕ ಬಟ್ಟ ಕುಡುಕ. ನನ್ನ ಮಕ್ಕಳ್ರ ನಾನು ಕುಡಿಯೋದಿದ್ರೆ ಓಪನ್ ಆಗಿ ಕುಡಿತಿದ್ದೆ, ಹೇಳ್ತಿದ್ದೆ ಕುಡಿತೀನಿ ನಾನು. ನಾನು ಯಾವ ಕೆಲಸವನ್ನು ಜಗತ್ತಿನಲ್ಲಿ ಮಾಡ್ತೀನೋ ಅಂತ ಧೈರ್ಯದಿಂದ ಹೇಳ್ತೀನಿ, ಮುಚ್ಚುಮರೆ ನಾಟಕಗಳಿಲ್ಲ. ನಾನು ಮೋದಿಯವರ ಹಾಗೆ ಛದ್ಮ ವೇಷಧಾರಿ ಅಲ್ಲ.
ನನ್ನದು ಪ್ರಾಮಾಣಿಕ ಹೃದಯ, ಪ್ರಾಮಾಣಿಕ ಮನಸ್ಸು, ನನ್ನ ನಂಬಿಕೆ ಏನಿದೆ ಅಂತ ಹೇಳ್ತೀನಿ. ಎನಿವೆ, ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ನೋಡೋಣ ನಾಲ್ಕನೇ ತಾರೀಕಿನವರೆಗೆ ಈ ಮತಗಟ್ಟೆ ಸಮೀಕ್ಷೆಗಳು ಎಷ್ಟು ಸರಿಯಾಗ್ತವೆ, ಎಷ್ಟು ಸುಳ್ಳಾಗ್ತವೆ ಅಂತ. ಈ ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ, ಸಾಧ್ಯ ಆಗದಿದ್ದರೆ ಒಂದು ಹಿಡಿ ಪ್ರೀತಿಯನ್ನು ನನಗೆ ಕಳಿಸ್ಕೊಡ್ತೀರಾ? Okay, fine, will meet again. ಎಲ್ಲರಿಗೂ ಒಳ್ಳೆಯದಾಗಲಿ, ನಮಸ್ಕಾರ.